ಸ್ನೇಹಿತರೆ, ಫೆಬ್ರವರಿ ಇಪ್ಪತ್ತಾರು ಬುಧವಾರದ ದಿನದಂದು ಮಹಾಶಿವರಾತ್ರಿ ಹಬ್ಬವಿದೆ. ತ್ರಿಮೂರ್ತಿಗಳಲ್ಲಿ ಒಬ್ಬನಾಗಿರುವ ಶಿವನನ್ನು ಆರಾಧಿಸುವ ವಿಶೇಷ ಪರ್ವ ದಿನವೇ ಮಹಾಶಿವರಾತ್ರಿಯಾಗಿದೆ. ಈ ಬಾರಿಯ ಶಿವರಾತ್ರಿಯ ದಿನ ಯಾವ ಕೆಲಸಗಳನ್ನು ಮಾಡಬೇಕು, ಶಿವನಿಗೆ ಹೇಗೆ ಯಾವ ಪದಾರ್ಥಗಳಿಂದ ಅಭಿಷೇಕ ಮಾಡಿದರೆ ಶ್ರೇಷ್ಠ ಫಲ ಸಿಗುತ್ತದೆ, ಶಿವನ ಅನುಗ್ರಹಕ್ಕೆ ಈ ದಿನ ಪಾಲಿಸಬೇಕಾದ ನಿಯಮಗಳೇನು ಎಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಮಹಾಶಿವರಾತ್ರಿಯನ್ನು ಆಚರಿಸಲು ಅನೇಕ ಕಾರಣಗಳಿವೆ. ಮಹಾಶಿವರಾತ್ರಿಯನ್ನು ಸಾಕ್ಷಾತ್ ಶಿವ ಹಾಗೂ ಪಾರ್ವತೀ ದೇವಿ ಮದುವೆಯಾದ ಶುಭ ದಿನ ಎಂದು ಹೇಳಲಾಗುತ್ತದೆ. ಮಾಘ ಬಹುಳ ಚತುರ್ದಶಿಯ ರಾತ್ರಿಯೇ ಶಿವ ಪಾರ್ವತಿಯನ್ನು ಮದುವೆಯಾದ ವರಿಸಿ ವರಿಸಿದ್ದರಂತೆ. ಹೀಗಾಗಿ ಅಂದು ರಾತ್ರಿ ಸಮಯದಲ್ಲಿ ಕಲ್ಯಾಣವನ್ನು ದರ್ಶಿಸಿ ಶಿವಪಾರ್ವತಿಯನ್ನು ಪೂಜಿಸಿದರಂತೆ. ಸಾಮಾನ್ಯವಾಗಿ ದೇವತೆಗಳಿಗೆ ಪೂಜೆಗೆ ಸ್ವ ರಾತ್ರಿ ಸೂಕ್ತ ಸಮಯವಲ್ಲ. ಆದರೆ ಶಿವರಾತ್ರಿಯ ಸಂದರ್ಭದಲ್ಲಿ ಶಿವನ ಕೃಪೆ ಪಡೆಯಬೇಕೆಂದರೆ ರಾತ್ರಿಯೇ ಪೂಜೆ ಮಾಡಬೇಕಂತೆ. ರಾತ್ರಿ ಸಮಯದಲ್ಲಿ ಯಾರು ಶಿವರಾತ್ರಿಯ ದಿನ ಶಿವನನ್ನು ಪೂಜಿಸುತ್ತಾರೋ ಅವರ ಸಕಲ ಪಾಪಗಳು ನಶಿಸಿ ಹೋಗುತ್ತದೆ ಎಂದು ಸ್ವತಃ ಶಿವ ಶಿವನೇ ತಿಳಿಸಿದ್ದಾನೆ. ಮಹಾಶಿವರಾತ್ರಿಯ ದಿನದಂದು ಶಿವನ ಶಕ್ತಿ ಪರಿವಾರಗಳು ಮತ್ತು ಭೂತಗಣಗಳು ಸಂಚಾರ ಮಾಡುವುದರಿಂದ ಇವರ ಪೂಜೆಗೆ ಪುನಸ್ಕಾರಕ್ಕೆ ಯೋಗ್ಯವಾದ ಸಮಯ ಎಂದು ಸ್ಕಂದ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಮಹಾಶಿವರಾತ್ರಿಯ ಮಹಾ ಶಿವರಾತ್ರಿಯು ಮಹಿಳೆಯರಿಗೆ ಅತ್ಯಂತ ವಿಶೇಷವಾದ ಹಬ್ಬವೆಂ ಹಬ್ಬವಾಗಿದ್ದು, ಮದುವೆಯಾದ ಸ್ತ್ರೀಯರು ಈ ದಿನದಂದು ಶಿವನ ಬಳಿಯಲ್ಲಿ ತಮ್ಮ ಪತಿಯ ಆಯಸ್ಸು ಹೆಚ್ಚಾಗಲು ಪ್ರಾರ್ಥನೆ ಮಾಡಿಕೊಳ್ಳಬೇಕು. ಮದುವೆ ಆಗದೇ ಇದ್ದವರು ಶಿವನಂಥ ಪತಿ ಸಿಗಲಿ ಎಂದು ಬೇಡಿಕೊಳ್ಳಬೇಕು. ಮಹಾಶಿವರಾತ್ರಿಯ ದಿನದಂದು ಶಿವನಿಗೆ ಅತ್ಯಂತ ಪ್ರಿಯವಾದ ಬಿಲ್ವಪತ್ರೆ, ದಾತುರ, ಕಮಲ, ತುಂಬೆ, ಕೆಂಪು ದಾಸವಾಳ ಇವುಗಳನ್ನು ಅರ್ಪಿಸಿ ಪೂಜೆ ಮಾಡಿದರೆ ಅತ್ಯಂತ ಶುಭ ಫಲಗಳು ಹಾಗೂ ಶಿವಾನುಗ್ರಹ ಪ್ರಾಪ್ತಿಯಾಗುತ್ತದೆ. ಶಿವರಾತ್ರಿಯ ದಿನದಂದು ಮಹಾಶಿವನಿಗೆ ಗರಿಕೆ ನೀರಿನಿಂದ ಅಭಿಷೇಕ ಮಾಡಿದರೆ ನಿಮ್ಮ ಜೀವನದ ಕಷ್ಟಗಳೆಲ್ಲವೂ ದೂರವಾಗಿ ಕಳೆದುಕೊಂಡ ಹಣ ಆಸ್ತಿ ಮರಳಿ ಬರುತ್ತದೆ. ಹಸುವಿನ ಹಾಲಿನಿಂದ ಶಿವನಿಗೆ ಅಭಿಷೇಕ ಮಾಡಿದರೆ ಸಕಲವೂ ಪ್ರಾಪ್ತಿಯಾಗುತ್ತದೆ.
ಶಿವಾಭಿಷೇಕ ಮಾಡುವಾಗ ಯಾವ ಕೋರಿಕೆಯನ್ನು ಕೇಳಿಕೊಳ್ಳುತ್ತೀರೋ ಆ ಕೋರಿಕೆಗಳು ಶೀಘ್ರವಾಗಿ ನೆರವೇರುತ್ತದೆ. ಹಸುವಿನ ಹಾಲಿನಿಂದ ಅಭಿಷೇಕ ಮಾಡಿದರೆ ಸಂತಾನ ಫಲ ಪ್ರಾಪ್ತಿಯಾಗುತ್ತದೆ. ಶಿವರಾತ್ರಿಯ ದಿನ ಕಬ್ಬಿನ ರಸದಿಂದ ಶಿವನಿಗೆ ಅಭಿಷೇಕ ಮಾಡಿದರೆ ಇಷ್ಟಾರ್ಥ ಸಿದ್ಧಿ, ಉತ್ತಮ ಆರೋಗ್ಯ, ಇರುವ ಸಂಪತ್ತು ಕೂಡ ವೃದ್ಧಿಯಾಗುತ್ತದೆ, ಕೋರಿಕೆಗಳು ನೆರವೇರುತ್ತದೆ. ಸಕ್ಕರೆಯಿಂದ ಶಿವನಿಗೆ ಈ ದಿನ ಅಭಿಷೇಕ ಮಾಡಿದರೆ ಸರ್ವ ವಿಧವಾದ ಸಂಕಷ್ಟಗಳು ದೂರವಾಗುತ್ತದೆ. ಬಿಲ್ವದಳಗಳನ್ನು ನೆನೆಸಿದ ನೀರಿನಿಂದ ಅಭಿಷೇಕ ಮಾಡಿದರೆ ಶಿವಾನುಗ್ರಹ ಪ್ರಾಪ್ತಿಯಾಗಿ ಅನೇಕ ಪುಣ್ಯಫಲ ಲಭಿಸುತ್ತದೆ. ಹೂಗಳನ್ನು ಬೆರೆಸಿದ ನೀರಿನಿಂದ ಅಭಿಷೇಕ ಮಾಡಿದರೆ ಭೂಲಾಭ ಉಂಟಾಗುತ್ತದೆ. ವಿಭೂತಿಯಿಂದ ಅಭಿಷೇಕ ಮಾಡಿದರೆ ಸರ್ವ ವಿಧದ ಪಾಪಗಳು ನಾಶವಾಗುತ್ತದೆ. ನೀರಿನಿಂದ ಅಭಿಷೇಕ ಮಾಡಿದರೆ ಕಳೆದುಕೊಂಡದ್ದನ್ನು ಮರಳಿ ಪಡೆಯಬಹುದು. ಅನ್ನದಿಂದ ಅಭಿಷೇಕ ಮಾಡಿದರೆ ಉತ್ತಮ ಆಯಸ್ಸು, ಆರೋಗ್ಯ ಪಡೆದು ನಂತರ ಮೋಕ್ಷವನ್ನು ಕೂಡ ಪಡೆಯಬಹುದು. ಎಳ್ಳೆಣ್ಣೆಯಿಂದ ಅಭಿಷೇಕ ಮಾಡಿದರೆ ಅಪಮೃತ್ಯು ದೋಷಗಳು ನಿವಾರಣೆಯಾಗುತ್ತದೆ. ಜೇನುತುಪ್ಪದಿಂದ ಅಭಿಷೇಕ ಮಾಡಿದರೆ ಸದ್ಗು ಸದ್ಗುಣಗಳನ್ನು ಪಡೆಯಬಹುದು. ಸಮಾಜದಲ್ಲಿ ಉತ್ತಮ ಕೀರ್ತಿ, ಗೌರವ ಲಭಿಸುತ್ತದೆ. ಗಂಗಾಜಲದಿಂದ ಅಭಿಷೇಕ ಮಾಡಿದರೆ ಹಿಂದಿನ ಜನ್ಮದ ಪಾಪಗಳೆಲ್ಲ ಕಳೆದು ಹೋಗುತ್ತದೆ. ಉತ್ತಮ ಮಹಾಶಿವರಾತ್ರಿಯ ದಿನದಂದು ಮನೆಯಲ್ಲಿ ಶಿವನಿಗೆ ಅಭಿಷೇಕ ಮಾಡಲು ಸಾಧ್ಯವಾಗದಿದ್ದವರು ಏನು ಮಾಡಬೇಕು? ಮನೆಗೆ ಸಮೀಪದಲ್ಲಿ ಶಿವನ ದೇಗುಲಕ್ಕೆ ತೆರಳಿ ಅಲ್ಲಿ ನಡೆಯುವ ಶಿವ ಶಿವಾಭಿಷೇಕದ ದರ್ಶನ ಮಾಡುತ್ತಾ ಓಂ ನಮಃ ಶಿವಾಯ ಎಂದು ಹೇಳಿಕೊಳ್ಳಬೇಕು. ಸಾಕ್ಷಾತ್ ಶಿವನೇ ನಿಮ್ಮ ಕಷ್ಟಗಳನ್ನು ಕಳೆಯಲು ಭೂಮಿಗೆ ಬಂದಿದ್ದಾನೆ ಎಂದು ಭಾವಿಸುತ್ತಾ ಅಭಿಷೇಕ ನೋಡುತ್ತಾ ನಿಮ್ಮ ಕಷ್ಟಗಳನ್ನು ಶಿವನೊಂದಿಗೆ ಹೇಳಿಕೊಂಡು ಹೀಗೆ ಶಿವನೊಂದಿಗೆ ಮಾತನಾಡಿದ ಉಲ್ ಮನೋಲ್ಲಾಸ ಉಂಟಾಗುತ್ತದೆ. ಮಹಾಶಿವರಾತ್ರಿಯ ದಿನ ಭಕ್ತಿಯಿಂದ ಒಂದೇ ಒಂದು ಬಿಲ್ವ ಬಿಲ್ವಪತ್ರೆ ಎಲೆಯನ್ನು ಅರ್ಪಿಸಿದರೆ ಶಿವನ ಕೃಪೆ ಪ್ರಾಪ್ತಿಯಾಗುತ್ತದೆ. ಮಹಾಶಿವರಾತ್ರಿಯ ದಿನದಂದು ಸ್ನಾನ ಆದ ತಕ್ಷಣ ಹಣೆಗೆ ವಿಭೂತಿ ಇಟ್ಟು ಶಿವನ ಹೆಸರನ್ನು ಹೇಳುತ್ತಾ ದಿನ ಆರಂಭಿಸಬೇಕು. ಹಣೆಗೆ ವಿಭೂತಿ ಇಡದೆ ಶಿವನ ಪೂಜೆ ಮಾಡುವುದು ಯಾವುದೇ ಫಲ ನೀಡುವುದಿಲ್ಲ. ಮಹಾಶಿವರಾತ್ರಿಯ ದಿನ ಓಂ ನಮಃ ಶಿವಾಯ ಎಂದು ಹೇಳಿಕೊಳ್ಳುವುದರ ಜೊತೆಗೆ ಮರೆಯದೆ ಸಕಲ ದಾರಿದ್ರ್ಯ ನಾಶಕ್ಕಾಗಿ ದಾರಿದ್ರ್ಯ ದಹನ ಶಿವನ ಸ್ತೋತ್ರವನ್ನು ಕೇಳಿ. ಇದರಿಂದ ನಿಮಗಿರುವ ಎಲ್ಲ ದಾರಿದ್ರ್ಯ ನಶಿಸಿ ಅದೃಷ್ಟ ಕೂಡಿಬರುತ್ತದೆ ಅದೃಷ್ಟ ಕೂಡಿಬರುತ್ತದೆ. ಮಹಾಶಿವರಾತ್ರಿಯ ದಿನದಂದು ಶಿವನನ್ನು ಲಿಂಗರೂಪದಲ್ಲಿ ಪೂಜಿಸಿದರೆ ಕೋಟಿ ಪುಣ್ಯಫಲ ಲಭಿಸುತ್ತದೆ ಎಂದು ಶಿವಪುರಾಣದಲ್ಲಿ ತಿಳಿಸಿದ್ದಾರೆ. ಆದ್ದರಿಂದ ಆದಷ್ಟು ಶಿವಲಿಂಗಕ್ಕೆ ಪೂಜಿಸಲು ಪ್ರಯತ್ನ ಮಾಡಿ. ನಾನಾ ಅಭಿಷೇಕ ಮಾಡಲಾಗು ಶಿವ ಮಹಾಶಿವರಾತ್ರಿಯ ದಿನ ನಾನಾ ಅಭಿಷೇಕ ಮಾಡಲಾಗುತ್ತದೆ. ಈ ದಿನ ಶಿವನ ದೇವ್ ದೇವಾಲಯಗಳಲ್ಲಿ ಮಹಾಮೃತ್ಯುಂಜಯ ಮಂತ್ರ ಹಾಗೂ ಶಿವತಾಂಡವ ಸ್ತೋತ್ರ, ವೇದ ಸ್ತೋತ್ರಗಳನ್ನು ಪಠಿಸಲಾಗುತ್ತದೆ. ರುದ್ರ ಪಠಿಸಲಾಗು ರುದ್ರಚಮಕ ಪ ಪಠಣದೊಂದಿಗೆ ಯಾಮ ಪೂಜೆ ಶಿವರಾತ್ರಿಯ ವಿಶೇಷ. ರಾತ್ರಿಯ ಜಾಗರಣೆಯ ಸಮಯದಲ್ಲಿ ಶಿವಧ್ಯಾನ, ಶಿವಪೂಜೆ, ಶಿವಮಹಿಮೆ ಕಥೆಗಳ ಶ್ರವಣ, ಸಂಗೀತ ಕೀರ್ತನೆಗಳನ್ನು ಹಾಡುವುದರ ಮೂಲಕ ಭಕ್ತರು ಧನ್ಯರಾಗುತ್ತಾರೆ. ಶಿವ ಪಾರ್ತಿ ಪಾರ್ವತಿಯರ ಅನುಗ್ರಹದಿಂದ ದೋಷ ಪಾಪಗಳ ನಿವಾರಣೆಯಾಗಿ ಆರೋಗ್ಯ ವೃದ್ಧಿಯಾಗಿ ಸಕಲವೂ ಪ್ರಾಪ್ತಿಯಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.